ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನಾವು ಯಾವುದೇ ದೇವಸ್ಥಾನಕ್ಕೆ ಅಥವಾ ಮಠಕ್ಕೆ ಹೋಗುವಾಗ ಅಲ್ಲಿಯ ಸಂಪ್ರದಾಯ ಏನಿದೆ, ಅಲ್ಲಿ ಕಟ್ಟುಪಾಡುಗಳೇನಿದೆ, ಅದಕ್ಕೆ ಅನುಗುಣವಾಗಿ ನಡೆದುಕೊಳ್ಳಬೇಕು. ಅಂಥ ಶ್ರದ್ಧೆ ನಮ್ಮಲ್ಲಿರಬೇಕು ಮತ್ತು ಸಮರ್ಪಣಾ ಮನೋಭಾವ ಇರಬೇಕು, ಭಕ್ತಿ ಇರಬೇಕು. ಕೇವಲ ಮತ್ತು ಕೇವಲ ರಾಜಕೀಯಕ್ಕಾಗಿ, ಕೇವಲ ಮತ್ತು ಕೇವಲ ತೋರಿಕೆಗಾಗಿ ಹೋದಾಗ ಅಲ್ಲಿ ವಿವಾದಗಳಾಗುತ್ತವೆ ಮತ್ತು ಅಲ್ಲಿರುವ ವ್ಯವಸ್ಥೆಯ ವಿರುದ್ಧವಾಗಿ ಧ್ವನಿಯನ್ನೆತ್ತಿದಾಗ ಇದು ರಾಜಕೀಯವಾಗಿ ಬಿಡುತ್ತದೆ. ಯಾಕೆ ಈ ಪೀಠಿಕೆಯನ್ನು ಹೇಳಿದೆ ಯಾಕೆ ಈ ಪೀಠಿಕೆಯನ್ನು ಹೇಳಿದೆ ಅಂದರೆ, ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವರು ಯಾವ ಭಾರತ್ ಜೋಡೋ ನ್ಯಾಯ ಯಾತ್ರೆ ಅನ್ನುವಂಥ ಬಸ್ ಯಾತ್ರೆ ಮಾಡ್ತಾ ಇದ್ದಾರೆ. ಕಳೆದ ಮೂರು ದಿನಗಳಿಂದ ಇವರು ಆಸ್ಸಾಂನಲ್ಲಿದ್ದಾರೆ. ಆಸ್ಸಾಂನಲ್ಲಿ ಬೆಳಗ್ಗೆ ಎದ್ರೆ ಇವರಿಂದ ಸಮಸ್ಯೆ ಉಂಟಾಗ್ತಾ ಇದೆ. ಬೆಳಗ್ಗೆ ಎದ್ರು ಒಂದು ವಿವಾದವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಇವರಿಗೆ ಇದ್ದಕ್ಕಿದ್ದ ಹಾಗೆ ಭುಗಿಲೇಳುವಂಥ ಮನಸ್ಥಿತಿ ಉಂಟಾಗ್ಬಿಡುತ್ತೆ, ಜಗಳಕ್ಕೆ ಬೀಳುವಂಥ ಮನಸ್ಥಿತಿ ಉಂಟಾಗ್ಬಿಡುತ್ತೆ. ಯಾಕೆಂದರೆ ಆ ಮಟ್ಟಿಗೆ ಈಗ ಅವರಲ್ಲಿ ಸೋಲಿನ ಮನೋಭಾವ ಉಂಟಾಗಿದೆ. ಮೊನ್ನೆ ನಾಗಾಂವ್ ಜಿಲ್ಲೆಯ ಹೈ ಬೋರೆಗಾಂವ್ ಅನ್ನುವಂಥ ಒಂದು ಊರಿಗೆ ಹೋಗ್ತಾರೆ ಆಸಾಂನಲ್ಲಿ. ಈ ಹೈ ಬೋರೆಗಾಂವ್ನಲ್ಲಿ ಒಂದು ದೇವಸ್ಥಾನ ಇದೆ, ಅದರ ಹೆಸರು ಶಂಕರ ದೇವ ಸತ್ರ ದೇವಸ್ಥಾನ ಅಂತ. ಈ ಶಂಕರ ದೇವ ಸತ್ರ ದೇವಸ್ಥಾನಕ್ಕೆ ಇವರು ಭೇಟಿ ಕೊಡಬೇಕು ಅಂತ ಅವರ ಕಾರ್ಯಕರ್ತರು ತೀರ್ಮಾನ ಮಾಡ್ತಾರೆ. ದೇವಸ್ಥಾನಕ್ಕೆ ಹೋಗುವ ಸಂದರ್ಭದಲ್ಲಿ ಅಲ್ಲಿ ಸಮಯವನ್ನು ನಿಗದಿ ಮಾಡಿರ್ತಾರೆ. ಈ ಸಮಯದಿಂದ ಈ ಸಮಯದ ಒಳಗಡೆ ಸಂದರ್ಶನ ಮಾಡ್ಬೋದು, ದೇವರ ದರ್ಶನವನ್ನು ಪಡೆಯಬಹುದು. ಅದಾದ ಮೇಲೆ ಮಧ್ಯೆ ದೇವಸ್ಥಾನದ ಗರ್ಭಗುಡಿಯ ಬಾಗಲನ್ನು ಹಾಕಲಾಗತ್ತೆ, ವಿಧಿವಿಧಾನಗಳು ನಡೀತಾ ಇರ್ತವೆ. ಆವಾಗ ಭಕ್ತರಿಗೆ ಅವಕಾಶ ಇಲ್ಲ. ರಾಹುಲ್ ಗಾಂಧಿ ಇದನ್ನು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ನಾನು ಬಂದಿದ್ದೀನಿ, ದೇವ ದೇವಸ್ಥಾನದ ಬಾಗಿಲು ತೆಗಿಬೇಕು, ಗರ್ಭಗುಡಿಯ ಬಾಗಿಲು ತೆರೆದು ನನಗೆ ದರ್ಶನವನ್ನು ಕೊಡಬೇಕು. ಹೇಳ್ತಾರೆ, ಇಲ್ಲ ನಮ್ಮಲ್ಲಿ ಆ ವ್ಯವಸ್ಥೆ ಇಲ್ಲ, ಆದ್ದರಿಂದ ದಯವಿಟ್ಟು ಮಧ್ಯಾಹ್ನದವರೆಗೂ ನೀವು ಕಾಯಬೇಕು, ಮಧ್ಯಾಹ್ನ ಒಂದು ಗಂಟೆಗೆ ಬಾಗಿಲು ತೆಗಿತೀವಿ. ನಾನು ಕಾಯಕ್ಕಾಗಲ್ಲ ಅಂತಾರೆ. ಅಷ್ಟೊತ್ತಿಗೆ ಅಲ್ಲಿರುವಂಥ ಕಾರ್ಯಕರ್ತರೆಲ್ಲ ಎದ್ದು ಕೂಗ್ಲಿಕ್ಕೆ ಶುರು ಮಾಡ್ತಾರೆ. ನರೇಂದ್ರ ಮೋದಿ ಅವರ ವಿರುದ್ಧ ಕೂಗು ಹಾಕ್ಲಿಕ್ಕೆ ಶುರು ಮಾಡ್ತಾರೆ ಇವರು ಕಾಂಗ್ರೆಸ್ ಕಾರ್ಯಕರ್ತರು. ಆವಾಗ ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಈ ದೇಶದಲ್ಲಿ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಬೇಕಾದಾಗ ನರೇಂದ್ರ ಮೋದಿ ಅವರ ಅಪ್ಪಣೆಯನ್ನು ಪಡೆಯಬೇಕಾಗಿದೆ, ಇಲ್ಲದೆ ಹೋದರೆ ದೇವಸ್ಥಾನದಲ್ಲಿ ಹೋಗ್ಲಿಕ್ಕೂ ಈಗ ಪರ್ಮಿಷನ್ ತಗೋಬೇಕು, ಹಂಗಾಗ್ಬಿಟ್ಟಿದೆ. ಈ ದೇಶದಲ್ಲಿ ಸ್ವಾತಂತ್ರ್ಯ ಇಲ್ಲ, ಧಾರ್ಮಿಕ ಸ್ವಾತಂತ್ರ್ಯ ಇಲ್ಲ. ನರೇಂದ್ರ ಮೋದಿ ಅವರು ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡುವವರೆಗೂ ಇಲ್ಲಿ ಬಾಗಿಲು ತೆಗೆಯೋದಿಲ್ಲ ನಮಗೋಸ್ಕರ. ನೋಡಿ, ಎಲ್ಲಿಂದ ಎಲ್ಲಿಗೆ, ಅಲ್ಲಿ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡುವುದಕ್ಕೂ ಇಲ್ಲಿ ಆಸಾಮ್ನ ಶಂಕರ ಸತ್ರ ದೇವಸ್ಥಾನದ ಬಾಗಿಲು ತೆಗೆಯೋದಕ್ಕೂ ಏನು ಸಂಬಂಧ? ಸಂಬಂಧವೇ ಇರಲಾರ್ದಂಥ ವಿಚಾರ. ಆ ದೇವಸ್ಥಾನದಲ್ಲಿ ಎಷ್ಟು ಎಂಥ ಕಟ್ಟುಪಾಡುಗಳಿದಾವೆ ಅಂದರೆ, ಅವರು ಹೇಳಿದ ಸಂಪ್ರದಾಯದ ಪ್ರಕಾರ ಭಕ್ತರು ಹೋಗಬೇಕು, ಅದನ್ನು ಅನೂಚಾನವಾಗಿ ನಡ್ಕೊಂಡು ಬರಲಾಗ್ತಾ ಇದೆ. ಆದರೆ ರಾಹುಲ್ ಗಾಂಧಿ ತನ್ನನ್ನು ತಾನು ವಿಶಿಷ್ಟ ವ್ಯಕ್ತಿ ಅಂತ ಪರಿಭಾವಿಸಿರುವುದರಿಂದಾಗಿ ಇದನ್ನೆಲ್ಲ ಕಟ್ಟುಪಾಡವನ್ನು ಮುರಿದು ನನಗೆ ವಿಶೇಷವಾದಂಥ ಅವಕಾಶ ಮಾಡಿಕೊಡಿ ಅಂತ ಇವರು ನಿರೀಕ್ಷೆಯನ್ನು ಮಾಡ್ತಾರೆ. ಇಂಥವ್ರು ದೇವರ ಬಳಿ ಯಾಕೆ ಬರ್ತಾರೆ, ನಮಸ್ಕಾರ ಯಾಕೆ ಮಾಡ್ತಾರೆ ಅಂತ ನನಗಿನ್ನೂ ಅರ್ಥ ಆಗ್ತಾ ಇಲ್ಲ. ಹೀಗೆ ಮಾಡುವುದರಿಂದ ಮತ ಬರುತ್ತೆ ಅಂತ ಅವರು ಭ್ರಮಿಸಿಕೊಂಡಿದ್ದರೆ ಅದಕ್ಕಿಂತ ಮೂರ್ಖತನ, ದಡ್ಡತನ ಇನ್ನೊಂದಿರಲಿಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿಗೆ ಈ ವಿಷಯ ಮುಗಿಯೋದಿಲ್ಲ. ಅದಾದ ಮೇಲೆ ಇವರು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಮಾಡಿ ಅಸ್ಸಾಂನಲ್ಲಿ ನನಗೆ ದೇವಸ್ಥಾನಕ್ಕೆ ನಿರಾಕರಣೆ ಮಾಡಲಾಗಿದೆ ದರ್ಶನಕ್ಕೆ, ಇದಕ್ಕೆ ನರೇಂದ್ರ ಮೋದಿ ಹೊಣೆಗಾರಿಕೆ ಅಂತ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ಅಲ್ಲಿಂದ ಮುಂದೆ ಇವರು ಹೋಗೋದು ಸೋನಿತ್ಪುರ್ ಅನ್ನುವಂಥ ಒಂದು ಹೋಗ್ತಾರೆ. ಜಯರಾಮ್ ರಮೇಶ್ ಇವರು ಹೋಗ್ತಾ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ ನರೇಂದ್ರ ಮೋದಿ ಜಿಂದಾಬಾದ್, ನರೇಂದ್ರ ಮೋದಿ ಜಿಂದಾಬಾದ್ ಅಂತ ಒಂದಿಷ್ಟು ಜನ ಅಲ್ಲಿ ಕೂಗ್ತಾರೆ ರಸ್ತೆಯಲ್ಲಿ. ಜಯರಾಮ್ ರಮೇಶ್ ಜೊತೆಗಿರ್ತಾರೆ. ಅಷ್ಟೇ ಅಲ್ಲ, go back Rahul, go back Rahul ಅನ್ನುವಂಥ ಪ್ಲೈಕಾರ್ಡ್ ಹಿಡ್ಕೊಂಡು ಒಂದು ಪ್ರತಿಭಟನೆಯನ್ನು ನಡೆಸ್ತಾರೆ ಇವ್ರ ವಿರುದ್ಧ. ಯಾಕೆಂದರೆ ಸ್ಥಳೀಯವಾಗಿ ಒಂದು ದೇವಸ್ಥಾನಕ್ಕೆ ಹೋಗಿ ಈ ರೀತಿ ಅವಮಾನ ಮಾಡಿದ್ದಾರೆ ಅನ್ನುವಂಥ ಅಲ್ಲಿಯ ಜನರ ಸ್ವಾಭಿಮಾನಕ್ಕೆ ಪೆಟ್ಟು ಕೊಟ್ಟಂಥ ಘಟನೆ ನಡೆದ ಹಿನ್ನೆಲೆಯಲ್ಲಿ ಬಹಳ ದೊಡ್ಡ ಮಟ್ಟದ ಪ್ರತಿಭಟನೆ ಶುರುವಾಗುತ್ತೆ. ಪ್ರತಿಭಟನೆ ಶುರುವಾದ ತಕ್ಷಣ ಈ ರಾಹುಲ್ ಗಾಂಧಿ ಏನು ಮಾಡಬೇಕು, ಅವ್ರನ್ನ ಸಮಾಧಾನ ಮಾಡುವ ಕೆಲಸ ಮಾಡಬೇಕು, ಅಥವಾ ಆ ಜಾಗದಿಂದ ಮುಂದೆ ನಡೆಯುವ ಬೇರೆ ಕಡೆ ಹೋಗುವಂಥ ಪ್ರಯತ್ನವನ್ನು ಮಾಡಬೇಕು. ಯಾಕೆಂದರೆ ಅಶಾಂತಿ ಕದಡ, ಶಾಂತಿ ಕದಡತ್ತೆ, ಅಶಾಂತಿ ಉಂಟಾಗತ್ತೆ, ಲಾ ಆ್ಯಂಡ್ ಆರ್ಡರ್ ಹಾಳಾಗತ್ತೆ, ಮುಂದೆ ಹೋದ್ರಾಯಿತು ಅಂತ ಅನ್ಬೇಕು. ಆದರೆ ರಾಹುಲ್ ಗಾಂಧಿ ಹಾಗೆ ಮಾಡುವುದಿಲ್ಲ. ತಮ್ಮ ಅಪ್ರಬುದ್ಧತೆ ಏನಿದೆ ಅದನ್ನು ಮತ್ತೆ ಮತ್ತೆ ಸಾರುವಂಥ ಪ್ರಯತ್ನವನ್ನು ಮಾಡ್ತಾರೆ, ತೋರ್ಪಡಿಸಿಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ. ಬಸ್ಸಿಂದ ಕೆಳಗಿಳಿದು ಬಂದು ಆ ಪ್ರತಿಭಟನೆಕಾರರ ಜೊತೆ ಜಗಳಕ್ಕಿಳಿತಾರೆ, ಸಂಘರ್ಷಕ್ಕಿಳಿತಾರೆ. ಇನ್ನೇನು ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತೆ ಅಂದಾಗ ಪೊಲೀಸರು ಮಧ್ಯಪ್ರವೇಶಿಸಿ ಇವರನ್ನು ಆ ಬಸ್ಸಿನಿಂದ ಕೆಳಗಿಳಿಸಿ ಮತ್ತೊಂದು ಕಾರಿನಲ್ಲಿ ಮುಂದಿನ ಊರಿಗೆ ಕಳಿಸಿಕೊಡಬೇಕಾಗತ್ತೆ. ಅದಾದಮೇಲೆ ಐ ಬಿಗೆ ಹೋಗ್ತಾರೆ. I B Sonitpur I ಬಿನಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಅಲ್ಲಿ ಹೇಳ್ತಾರೆ, ಇಲ್ಲಿ ಮೋದಿಯ ಚೇಲಾಗಳು ಬಂದಿದ್ರು, ಅವ್ರಿಗೆಲ್ಲ ಹೊಡೆದು ಓಡಿಸ್ಬಿಟ್ಟೆ ನಾನು ಅಂತಾರೆ. ನಮ್ಮೂರಿಗೆ ಬೇರೆ ಊರವ್ನು ಬಂದಿರೋದು, ನಮ್ಮೂರ ವಿರುದ್ಧ ಈತ ಪಿತೂರಿ ಮಾಡಿ ನಮ್ಮೂರವ್ರನ್ನ ಓಡಿಸಿದ್ದೀನಂತ ಪತ್ರಿಕಾಗೋಷ್ಠಿ ಮಾಡಿದರೆ ಅಲ್ಲಿಯ ಜನ ಸುಮ್ಮನೆ ಇರ್ತಾರೆ. ಆಲೋಚನೆ ಮಾಡಿ. ಇವತ್ತು ಎರಡನೇ ಆವೃತ್ತಿ ಏನು ಶುರುವಾಗಿದೆ ಅಲ್ಲವರು, ಭಾರತ್ ಜೋಡೋ ಯಾತ್ರೆ, ನ್ಯಾಯ ಯಾತ್ರೆ ಶುರುವಾಗಿದೆಯಲ್ಲ, ಈ ಭಾರತ್ ಜೋಡೋ ನ್ಯಾಯ ಯಾತ್ರೆಯ ಪ್ರತಿದಿನ ಈ ರೀತಿಯ ಸಂಘರ್ಷಗಳು ಉಂಟಾಗ್ತಾ ಇದ್ದಾವೆ. ಮಾರ್ಚ್ ಮಧ್ಯದವರೆಗೂ ಇದು ನಡೆಯುವಂಥದ್ದು, ಮುಂಬೈಗೆ ಹೋಗಿ ಮುಗಿಯುತ್ತೆ, ಅಷ್ಟೊತ್ತಿಗೆ ಚುನಾವಣೆ ಅನೌನ್ಸ್ ಆಗಿರುತ್ತೆ. ಆದರೆ ರಾಹುಲ್ ಗಾಂಧಿ ಯಾವ ಅಸ್ಮಿತೆಗಾಗಿ, ಯಾವ ತಮ್ಮ ಬಲಾಢ್ಯತೆಯನ್ನು ಪ್ರಶ್ನೆ ಪ್ರದರ್ಶನ ಮಾಡಬೇಕು, ಶಕ್ತಿ ಪ್ರದರ್ಶನ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ರು. ಯಾವ ರಾಹುಲ್ ಗಾಂಧಿ ನರೇಂದ್ರ ಮೋದಿಗೆ ನಾನು ಪೈಪೋಟಿ ಒಡ್ಡಬಲ್ಲೆ, ಸವಾಲು ಒಡ್ಡಬಲ್ಲೆ ಅಂತ ಹೊರಟಿದ್ದಾರೋ ಸಂಕಲ್ಪ ಮಾಡಿ, ಅದು ಸಂಪೂರ್ಣವಾಗಿ ಫೇಲ್ಯೂರ್ ಆಗಿರುವುದು, ಮೇಲ್ನೋಟಕ್ಕೆ ಅವನತಿಗೊಂಡಿರುವುದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಒಂದು ಕಡೆ ರಾಮಲಲ್ಲಾನ ಆ ದೇವಸ್ಥಾನಕ್ಕೆ ಇವರು ಬರದೇ ಇರುವುದು, ಬೈಕಾಟ್ ಮಾಡಿರುವುದು. ಎರಡನೇದು ಹೋಗಿ ಹೋಗಿ ಈಶಾನ್ಯ ರಾಜ್ಯಗಳಿಗೆ ಹೋಗಿ ಒಂದೊಂದು ಕಡೆ ಐದೈದು ದಿವಸ ಇದ್ದು ಈ ರೀತಿಯ ಸಂಘರ್ಷಗಳನ್ನು ಮಾಡ್ಕೋತಾ ಇರೋದು ಕಾಂಗ್ರೆಸ್ ಪಕ್ಷದ ಅವನತಿಯ ಒಂದೊಂದೇ ಮೆಟ್ಟಲುಗಳು ನಮ್ಮ ಕಣ್ಣೆದುರು ಕಾಣಿಸ್ತಾ ಇದ್ದಾವೆ. ಚುನಾವಣೆಯ ಫಲಿತಾಂಶ ಮತ್ತೆ ನಾನು ಮಾತನಾಡಬೇಕಾಗಿಲ್ಲ. ಮತ್ತೆ ಹೊಸ ವಿಷಯದೊಂದಿಗೆ ತಮ್ಮ ಜೊತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.